ನಾಟಕ ಬಬಲಾದಿ ಸದಾಶಿವ ಮುತ್ಯನ ಜಾತ್ರೆ ಇವತ್ತು ವಿಜೃಂಭಣೆಯಿಂದ ಮಾಡಿರಿ. ಸಂಜೆಗೆ ಒಂದು ಸುಂದರ ಸಾಮಾಜಿಕ ನಾಟಕ ಧರ್ಮದ ನುಡಿ ಬೆಂಕಿಯ ಕಿಡಿ, ಅನಾಥ ಅರ್ಥಾತ್ ಅನಾಥ ಕಟ್ಟಿದ ಅರಿಶಿನದ ತಾಳಿ. ಈ ಒಂದು ಸುಂದರ ಸಾಮಾಜಿಕ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಪರಮ ಪೂಜ್ಯ ಮುತ್ತಿನಕಂತಿ ಮಠದ ಶ್ರೀಗಳಿಗೂ ಹಾಗೂ ಓಲೆ ಮಠದ ಆನಂದ್ ದೇವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಅವರಿವರೆನ್ನದೆ ಎಲ್ಲ ರಾಜಕೀಯ ಯುವ ಧುರೀಣರಿಗೂ, ಸಮಾಜದ ಮುಖಂಡರಿಗೂ, ಎಲ್ಲ ಸಿಕ್ಕಲ್ಗಾರ ಸಮಾಜದ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ಸದಾಶಿವಪ್ಪನ ಆಶೀರ್ವಾದ ನಿಮ್ಮ ಮನೆತನಕ ಇರ್ಲಂತೇಳಿ ನಾನು ಬೇಡ್ಕೋತೇನೆ. ಇವತ್ತು ಸಿಕ್ಕಲ್ಗಾರ ಸಮಾಜದವರು ಪ್ರತಿ ವರ್ಷದಂತೆ ಈ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾರ. ಈ ವಿಜೃಂಭಣೆಗೆ ನೀವು ಕೊಟ್ಟಂಥ ದಾನ ಧರ್ಮ ಭಕ್ತಿಯ ಪ್ರತೀಕವಾಗಿ ಈ ಒಂದು ಜಾತ್ರೆ ಇಷ್ಟು ವಿಜೃಂಭಣೆಯಿಂದ ಆಗಾಕತ್ತೈತಿ. ಅದರ ಜೊತೆಗೆ ಇವತ್ತು ಮಳೆ ಐತಂದ್ರೂ ಸಹಿತ ನೀವೆಲ್ಲ ಸಮಾಜದವರು ಕೂಡಿಕೊಂಡು ಈ ನಾಟಕವನ್ನು ನೀವು ಸಂಪೂರ್ಣವಾಗಿ ಇದಕ್ಕೆ ಸಾಕಷ್ಟು ಖರ್ಚು ಮಾಡಿರಿ. ನೀವು ಖರ್ಚು ಮಾಡಿರಂದ್ರೂ ಸಹಿತ ಈ ನಾಟಕ ಯಶಸ್ವಿ ಆಗ್ಬೇಕಂತಂದ್ರೆ ನೀವು ಶಾಂತ ರೀತಿಯಿಂದ ಕೂತ್ರ ನಾಟಕ ಭಾಳ ಚಲೋ ನಡಿತೈತಿ. ಅದನ್ನು ಹೊರತುಪಡಿಸಿ ನೀವು ತೊಂದರೆ ಕೊಡಕತ್ರ ಎಲ್ಲರಿಗೂ ಸ್ವಲ್ಪ ತ್ರಾಸಾಕತ್ತಿಲ್ಲ. ಶಾಂತಿ ಇರ್ಲಿ, ಶಾಂತಿ ಇರ್ಲಿ, ಏ ಶಾಂತಿರು, ಮೊದ್ಲ ಮಳಿ ಬರತೈತಿ. ಅದಕ್ಕೆ ಏನಪ್ಪ ನಿಮ್ಮ ಎಲ್ಲಿ ಸುಮ್ಮ ಕುಂದ್ರದಿಲ್ಲ, ಅಲ್ಲಿಯೂ ಹಿಂಗ ಇಲ್ಲಿಯೂ ಹಿಂಗ. ಅದಕ್ಕ ಈ ಒಂದು ಸದಾಶಿವ ಮುತ್ಯನ ಜಾತ್ರೆಯನ್ನ ಎಲ್ಲ ಸಿಕ್ಕಲ್ಗಾರ ಸಮಾಜದವರು ಇಷ್ಟು ಭಕ್ತಿಯಿಂದ ಮಾಡಿ ಇರ್ಲಿ. ನಮಗ ರಾತ್ರಿ ರಾತ್ರಿ ಆಗಂಡ್ಲೆ ಭಕ್ತರ ಕಂಡು ಬೆಳವ್ರ ಹಿಂಗ ಏನ್ ಮಾಡಕ್ಕಾಕತಿ? ಏನು ಮಾಡಕ್ಕಾಗೋದಿಲ್ಲ. ಹರ್ದದ ಹಳ್ಳ ನಿಂತದ ತೀರ್ಥ, ಏನು ಮಾಡಕ್ಕಾಗೋದಿಲ್ಲ. ಎಲ್ಲಾರು ಬೇಕಾ, ಏನು ಮಾಡಕ್ಕಾಗೋದಿಲ್ಲ. ಅದಕ್ಕೆ ಈ ಸಿಕ್ಕಲ್ಗಾರ ಸಮಾಜದವರು ಹೆಂಗದಿರಪ್ಪ ಅಂದ್ರ, ಮುಂಜಾನೆ ಎದ್ದ ಕೂಡಲೇ ಎಲ್ಲಾರು ಉದ್ಯೋಗ ಹೋಗಿರಿ, ಹೌದಾ? ಉದ್ಯೋಗ ಬಿಟ್ರೆ ಮತ್ತೆ ಬೇರೆ ಕೆಲಸಗಳು ನಿಮ್ಮಲ್ಲಿ ಏನಿಲ್ಲ, ಎದ್ದ ಕೂಡಲೇ ಉದ್ಯೋಗ ಹೋಗ್ಬೇಕು. ಆದ್ರೆ ಆ ಉದ್ಯೋಗದ ಜೊತೆಗೆ ದೇವರ ಮೇಲಿಟ್ಟಂತ ನಂಬಿಕೆ ಭಕ್ತಿ ಹೆಂಗೈತಪ್ಪ ಅಂದ್ರ, ಇವತ್ತು ಮಳಿ ಆದ್ರೂ ಸಹಿತ ಸದಾಶಿವಪ್ಪನ ಜಾತ್ರೆ ಮಾಡೀವಿ, ಈ ನಾಟಕವನ್ನ ಯಶಸ್ವಿ ಮಾಡಕತ್ತೀವಂದ್ರ ನಿಮ್ಮ ಭಕ್ತಿ ಕಾರಣ. ಅದಕ್ಕ ಅವ ಪವರ್ಫುಲ್ ಹೈಯೆಸ್ಟ್ ನಮ್ಮ ಭಕ್ತ. ಇಲ್ಲ ಇಲ್ಲಿ ಯಾಕಂತಂದ್ರ ನಮ್ಮ ಭಕ್ತರು ಹೇಳಿದ್ನಲ್ಲ, ಫ್ರೀ ಇದ್ದಾಗ ಮಾತಾಡೋದಿಲ್ಲ ಅವ್ರ. ಮುತ್ಯನ ಪ್ರಸಾದ ಹೋತಂದ್ರೆ ಇದ್ದದ್ದಿಲ್ಲ ಅಂತ ಮಾತಾಡ್ತಾರ. ಅದಕ್ಕೆ ಇಷ್ಟೊಂದು ನೀವು ಈ ಜಾತ್ರೆ ಮೆರಗು ಬರಕ್ ಕಾರಣ ನಿಮ್ಮ ಭಕ್ತಿ. ಈ ಭಕ್ತಿಯನ್ನ ನೀವು ಹಿಂಗ ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋದ್ರಂದ್ರ ಸಾಕ್ಷಾತ್ ಸದಾಶಿವಪ್ಪನ ಆಶೀರ್ವಾದ ನಿಮ್ಮ ಮನೆತನಕ್ಕೆ ಸದಾಕಾಲ ಇರ್ತೈತೆ. ನೀವು ನೆನ್ಪಿಟ್ಕೊಂಡ್ಬಿಡಿ. ಯಾಕಂತಂದ್ರ ಇವತ್ತಿನ ಒಂದು ನೀವು ನೋಡಾಕತ್ತೀರಿ, ಇವತ್ತ ಎಲ್ಲ ಕಡೆ ಸಾಕಷ್ಟು ಖರ್ಚು ಮಾಡ್ತಾರ, ದುಡ್ಡನ್ನ ಪೋಲು ಮಾಡ್ತಾರ. ನಾನು ನೋಡೇನೆ ಇಷ್ಟು ಬ್ಯಾನರ್ ಕಟ್ಟಿಬಿಟ್ಟಿರಿ, ಯಾರ್ಯಾರು ಹೆಂಗೆ ಹೆಂಗೆ ಅದಾರ ಹೆಂಗೆ ಗೊತ್ತಾ ಹಿಡಿತೀರಿ ನನಗೆ ತಿಳಿವಲ್ತಾಗೈತಿ. ಎಲ್ಲಾರು ಬರ್ತಾರ ಸೋಮವಾರ ದಿನ, ನಿಮ್ದು ಜಾತ್ರೆಗೆ ಫೋಟೋ ಹಾಕ್ಯಾರ್ರಿ, ಜಾತ್ರೆಗೆ ಫೋಟೋ ಹಾಕ್ಯಾರ್ರಿ. ನಮ್ದು ಎಲ್ಲಿ ಹೋದ್ರು ಜಾತ್ರೆಗೆ ಫೋಟೋ ಹಾಕ್ತಾರ. ನಿಮ್ಮಂಥ ಭಕ್ತರಿದ್ರಂದ್ರ ಸದಾಶಿವಪ್ಪ ನಿಮ್ಮ ಪ್ರತಿಯೊಬ್ಬರಿಗೂ ಒಳ್ಳೆಯದು ಮಾಡೇ ಮಾಡ್ತಾನ. ಅದಕ್ಕೆ ನೀವು ಸಹಿತ ಏನು ಮಾಡಿದ್ರಿ ಈಗ ಸಿಕ್ಕಲ್ಗಾರ ಸಮಾಜದವರು, ನಮ್ಮ ಹಳೆಯ ಪದ್ಧತಿಗಳನ್ನು ಯಾವುದೂ ನಾವು ಮರಿಬಾರ್ದು. ಮುತ್ತೆ ಹೇಳೇನ್ಲ, ಕಟ್ಟಿಕಲ್ಲ ಕಟ್ಟಿಗೆ. ನೀವು ಜಾಸ್ತಿ ಖರ್ಚು ಮಾಡ್ಲಾರ್ದ ನಮ್ಮ ಗುರು ಹಿರಿಯರು ಏನೀಗ ಮಾರ್ಗದರ್ಶನ ಮಾಡಿ ಕೊಟ್ಟಾರಲ್ಲ ನಿಮ್ಮ ಚಿಕ್ಕಲ್ಗಾರ ಸಮಾಜದವರು, ಈ ನಾಟಕವನ್ನ ಹಳೆಯ ಕಲೆಯನ್ನ ನೀವು ಉಳಿಸ್ಕೊಂಡು ಹೊಂಟಿರತ್ತಂದ್ರ ಅದು ನಿಜವಾದ ನಿಮ್ಮಲ್ಲಿ ಸಾಕ್ಷಾತ್ ಸದಾಶಿವಪ್ಪ ಒಂದು ಶಕ್ತಿಯನ್ನ ಕೊಟ್ಟಾನ. ಇದನ್ನ ನೀವು ಪಾಲಿಸ್ಕೊಂಡು ಹೋರಿ. ಇನ್ನೊಬ್ಬರ ಮನಸ್ಸಿಗೆ ನೋವು ಆಗ್ಲಾರ್ದಂಗ, ಯಾವುದೇ ತೊಂದರೆಗಳಾಗ್ಲಾರ್ದಂಗ ನೀವು ನಿಮ್ಮ ಮನೆತನಕ ಬಡತನ ಇರ್ಬೋದು, ನಿಮ್ಮ ಮನೆತನಕ ಬಡತನ ಇರ್ಬೋದು, ಸದಾಶಿವ ಮುತ್ಯನ ಜಾತ್ರೆ ಮಾಡಕತ್ರ ನಿಮ್ಮ ಮನಸ್ಸಿಗೆ ಒಟ್ಟ ಬಡತನಿಲ್ಲ. ಯಾಕ ಚಾಚು ತಪ್ಪದೆ ನೀವು ಅಂತ ಸದಾಶಿವಪ್ಪನ ಜಾತ್ರೆ ಮಾಡಕತ್ತೀರಿ. ಆ ಸದಾಶಿವಪ್ಪನ ಆಶೀರ್ವಾದದಿಂದ ಮುಂಬರುವ ದಿನಗಳಲ್ಲಿ ಈ
ಊಟದೆಲ್ಲ ಖರ್ಚು ರಾಜು ಗಸ್ತಿಯವರು ನೋಡ್ಯಾರ.
ಗಸ್ತಿ
ಹಾ ರೀ, ಪೂರಾ 1,25,000 ರೂಪಾಯಿ ಎಲ್ಲ ಅವನ ಉಸ್ತುವಾರಿ ನೋಡ್ಯಾರ.
ಇರ್ಲಿ ಇಲ್ಲ. ಈಗ ಈ ಸದಾಶಿವ ಮುತ್ಯನ ಜಾತ್ರೆಗೆ ಅನ್ನ ಸಂತರ್ಪಣೆ ಮಾಡಿದಂತ ರಾಜು ಗಸ್ತಿ ಅವರು 1,25,000 ರೂಪಾಯಿನ ಕೊಟ್ಟಾರ. ಅವರು ಅನ್ನ ಸಂತರ್ಪಣೆಯನ್ನ ಮಾಡ್ಸ್ಯಾರ. ಆ ಅನ್ನ ಸಂತರ್ಪಣೆ ಪ್ರತಿಯೊಬ್ಬ ಭಕ್ತರು ಸಹಿತ ಅನ್ನ ಪ್ರಸಾದವನ್ನ ಮಾಡಿರಿ. ಅವರು ಎಲ್ಲಾ ಭಕ್ತಾದಿಗಳಿಗೆ ಏನು ಪ್ರಸಾದ ಮಾಡ್ಸ್ಯಾರಲ್ಲ, ಸಾಕ್ಷಾತ್ ಭಗವಂತಗ ಪ್ರಸಾದ ಮಾಡ್ಸ್ಯಾರ ಅವರು.
ಅದಕ್ಕೆ ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಮುಂಬರುವ ದಿನಗಳಲ್ಲಿ ಸಿಕ್ಕಲ್ಗಾರ ಸಮಾಜದವರು ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ. ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪ ತಗೊಂಡಾನಂತೇಳಿ ನೀವು ಪ್ರಸಾದ್ ತಗೊಂಡು ಜಾತ್ರೆ ಮಾಡಾಕತ್ತೀರಿ ಇವತ್ತು, ಅದು ಆಗಬಾರ್ದು. ದಯವಿಟ್ಟು ಹೇಳ್ತೀನಿ, ಲಕ್ಷ್ಯ ಇರಲಿ. ಏ ಗಪ್ ಕುಂದ್ರ, ಅಲ್ಲಿ ಏನ್ರಿ ಹೇಳ್ಬೇಕಂತ ಮಾಡಿರ್ತೀನಿ. ಮಾಡಿ ದನ್ಗಿ ಮಾಡಾಕತ್ತಂದ್ರೆ ಇದು ಸದಾಶಿವಪ್ಪಗೆ ನೀವು ಹೆಸರು ಕೆಡಿಸಿದಂಗೆ ಆಕತೆ. ನೆನಪಿರ್ಲಿ ಇದನ್ನ. ನೀವು ಹೆಂಗದಿರ್ಲ ಈಗ ಹಿಂಗ ಎತ್ತರಕ್ಕೆ ಬೆಳಿಬೇಕು ನೀವೆಲ್ಲ, ಹೌದಿಲ್ಲ? ಅದನ್ನ ಸದಾಶಿವಪ್ಪನ ಪ್ರಸಾದ ಸದಾಶಿವಪ್ಪ ತಗೊಂಡ ನೀವ್ಯಾರು ತಗೊಳಕ್ ಹೋಗ್ಬೇಡ್ರಿ. ನೀವು ತಗೊಂಡು ಮುತ್ಯಾನ ತಗೊಂಡಾನಂತ ಎಲ್ಲಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಅವರು ತಮ್ಮ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾರ. ನೀವು ತಗೊಂಡು ಬಬಲಾದಿ ಮುತ್ಯ ತಗೊಂಡಾನಂತ ಯಾರು ಅನ್ನಕ್ ಹೋಗ್ಬೇಡ್ರಿ ದಯವಿಟ್ಟು. ಅದಕ್ಕೆ ಇಂಥ ಜಾತ್ರೆ ಮುಂದಿನ ವರ್ಷ ಎಲ್ಲ ಸಿಕ್ಕಲ್ಗಾರ ಸಮಾಜದವ್ರಿಗೆ ಹೇಳ್ತೀನಿ, ಎಲ್ಲ ಪರಮ ಪೂಜ್ಯರು ಈ ಒಂದು ಸಮಾಜದ ಮೇಲೆ ಭಾಳ ಭಕ್ತಿ ಅದಾರ. ಇವತ್ತು ನಾವು ಸಹಿತ ಪರಮ ಪೂಜ್ಯರು ಎಲ್ಲರೂ ಇದ್ದೀವಿ ರೀ. ಆ್ಯಕ್ಚುಲಿ ಇವತ್ತು ನಾವು ಹಳಹಳಿ ಮಾಡ್ಕೊಂಡಿವಿ, ಈ ಜಾಗದಾಗ ನಿಂತ ಹೇಳ್ತೀವಿ. ಅಲ್ಲಿ ಒಂದು ಫಂಕ್ಷನ್ ಐತ್ರಿ, ಹೋಗ್ಬೇಕ್ರಿ. ನಾವು ಮೂರು ಜನ ಪರಮ ಪೂಜ್ಯರು ಅಲ್ಲೇ ಇದ್ದೀವಿ. ಅನಿವಾರ್ಯ ಕಾರಣ ಏನೂ ಮಾಡೋಕ್ಕಾಗಲಿಲ್ಲ, ಸಮಯ ಮಾತ್ರ ಹೆಚ್ಚು ಕಮ್ಮಿ ಆಗುದ. ಅದಕ್ಕೆ ಆ ಪರಮ ಪೂಜ್ಯರು ಸಹಿತ ಎಲ್ಲ ಸಮಾಜದ ಮೇಲೆ ಭಾಳ ಕಳಕಳಿ ಅದಾರ. ನಮ್ಮ ಮುತ್ತಿನಕಂತಿ ಮಠ ಅಜ್ಜಾರು ಇರ್ಬೋದು, ಆನಂದ್ ದೇವರು ಇರ್ಬೋದು, ಎಲ್ಲರೂ ನಿಮ್ಮ ಸಮಾಜದ ಮೇಲೆ ಭಾಳ ನಂಬಿಕೆ ಅದಾರ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ರಿ ನೀವೆಲ್ಲರೂ. ಯಾಕಂದ್ರೆ ಸಾಧು ಸತ್ಪುರುಷರು ಯಾರ ಬಂದ್ರ ಅವ್ರ ಪಾದ ಹಿಡ್ದ ಪಾದ ಸೇವೆ ಮಾಡ್ರಿ ಅಂದಾಗ ನಿಮ್ಮ ಮನೆತನಕ್ಕೆಲ್ಲರಿಗೂ ಒಳ್ಳೇದಾಕತ್ತೆ. ಇದು ನೀವು ಪಾಲಿಸ್ಕೊಂಡವ್ರಿ. ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪನ ಜಾತ್ರೆ ಎಷ್ಟು ವಿಜೃಂಭಣೆಯಿಂದ ಮಾಡಬೇಕಪ್ಪ ಅಂದ್ರ, ಸಿಕ್ಕಲಿಗಾರ ಸಮಾಜದವ್ರು ಸದಾಶಿವ ಮುತ್ಯಾನ ಜಾತ್ರೆ ಮಾಡ್ಯಾರಂದ್ರ ಭಾಳ ಅಚ್ಚುಕಟ್ಟಾಗಿ ಮಾಡ್ಯಾರಂತೇಳಿ ನೀವು ಹಂಗಂತ ತೋರಿಸಿಕೊಡ್ಬೇಕು. ಹಂಗೆ ಜಾತ್ರೆ ಮಾಡ್ಬೇಕು. ಅದಕ್ಕೆ ಈ ಒಂದು ವೇದಿಕೆಯನ್ನು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಚಿಕ್ಕಲ್ಗಾರ ಸಮಾಜದವರಿಗೂ, ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸುತ್ತಾ, ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುನುಜರನ್ನು ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. 1,80,000 ಪಾಚೋ ಪಿರ್ ಜಂಗಮ್ ಜಿತಾ ಪಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದೆ ಪಕಾಲಿ ಪಚಾ ಕಿ ದೋಸ್ತರೋ ದೆ ಜಯ ಜೈನಂ ಪಾರ್ವತಿ ಶಿವರ ಮಾದೇ ಸದಾಶಿವ ಮುತ್ಯ ಮಹಾರಾಜ್ ಕಿ, ಚಂದ್ರವತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ವೆಂಕಟೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.
ಇಲ್ಲಿಯವರೆಗೆ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಹಾಗೂ ಸದ್ವಿಚಾರಗಳನ್ನು ನೀಡಿದ ಪೂಜ್ಯರಿಗೆ ವಂದಿಸುತ್ತಾ.